ಸರ್, ನೀವೇನ್ ಕನ್ನಡ ಮಾತಾಡ್ಲಿಲ್ಲ ಅಂತ ಬಡದ್ರಿ ಅದಕ್ಕ?
ಹೌದು ಸರ್, ಒಂದೇ ಜಾತಿ ಐತೆ ಸರ್.
ಎತ್ತರ ಸಂಬಂಧ ಇದು?
ಇದು ಮರಾಠಿ ಸರ್, ನನಗೆ ಮರಾಠಿ ಬರಲ್ಲ. ಕನ್ನಡದೊಳಗೆ ಹೇಳಮ್ಮ ಅಂತಂದ್ರೆ, ಏ ನಿಮ್ ಮರಾಠಿ ಕಲಿಬೇಕು, ಹಿಂಗ ಹೆಂಗ್ ಮಾಡ್ತೀನಿ ನೀನು ಅಂತೇಳಿ ಮರಾಠಿ ಒಳಗೆ ನನಗೆ ಬೈದ್ಲು.
ಹಾ. ಏನ್ ಕೇಳಿದ್ರಿ ನೀವು?
ನಾವು ಟಿಕೆಟ್ ಟಿಕೆಟ್ ಅಂತ ಕೇಳಿದೆ ರೀ. ಅವ್ರು ಒಂದು ಹುಡುಗ ಒಂದು ಹುಡುಗಿ ಇದ್ರು. ಒಂದು ಹುಡುಗ ಒಂದು ಹುಡುಗಿ ಇದ್ದ ತಕ್ಷಣ ಈಗ ಒಂದು ಫ್ರೀ ಟಿಕೆಟ್ ಹುಡುಗನಿಗೆ ಕೊಟ್ರೆ ನಾನು ಸಸ್ಪೆಂಡ್ ಆಗ್ತೀನಿ. ಅವರು ಒಂದು ಹುಡುಗನ ಟಿಕೆಟು ಅವಳೇ ತಗೊಂಡಿದ್ಲು.
ಹುಡುಗನ್ ಟಿಕೆಟ್?
ಹಾ, ಹುಡುಗನ ಟಿಕೆಟು ಅವಳೇ ಎರಡು ತಗೊಂಡಿದ್ಲು. ಆಮೇಲೆ ಅದು ಯಾರು ನಮ್ಮ ಚೆಕಿಂಗ್ ಇನ್ಸ್ಪೆಕ್ಟರ್ ಮಾತ್ರ ನಾನು ಸಸ್ಪೆಂಡ್ ಮಾಡಿಬಿಡ್ತಾರೆ.
ಅಂದ್ರೆ ಮಹಿಳೆ ಅಂತ ಹೇಳಿ ಯಾವ ಟಿಕೆಟ್ ತಗೊಂಡಿದ್ರು?
ಅದಕ್ಕೆ ನಾನು ಅವಳು ಎರಡು ಎರಡು ಟಿಕೆಟ್ ಅಂತ ಹೇಳಿದ್ಲು ಆ ಹುಡುಗಿ. ಆಮೇಲೆ ನಾನು ಕೊಟ್ಟಿದ್ದೆ, ಎರಡು ಟಿಕೆಟ್ ಅಂತ ಕೊಟ್ಟು ಬಿಟ್ಟೆ. ಕೊಟ್ಟ ತಕ್ಷಣ ಮತ್ತೆ ಆಮೇಲೆ ಇನ್ನೊಬ್ರು ಯಾರೋ ಮಾತು ಕೇಳಿದೆ, ಏ ಇಲ್ಲದಾರ ಅವ್ರದ್ದು ಟಿಕೆಟ್ ಗಂಡಸರಿಗೆ ಕೊಟ್ಟರೆ ನಾನು ಸಸ್ಪೆಂಡ್ ಆಗ್ತೀನಿ, ನೀವು ಹಂಗೆಲ್ಲ ಮಾಡಬಾರ್ದ ಮಾತು ಅಂದ್ರಿ.
ಹಾ.
ನೀನು ಶಾಣೆ ಇದೆ ಹುಚ್ಚದ ಅಂತ ಎಷ್ಟು ಅಂದಿದ್ದೆ. ಏಯ್ ನೀನು ಮರಾಠಿ ಮಾತಾಡು, ನಾನು ಮರಾಠಿ ಬರಲ್ಲ ಅಂತ ನಾನಂದೆ.
ಹಾ.
ಏಯ್ ನೀನು ಮರಾಠಿ ಮಾತಾಡ್ಬೇಕು. ಆಮೇಲೆ ಆ ಉದ್ದ ಕೂತ ಹುಡುಗ ನೀನು ಏ ಅವ್ನ ಊರಿಗೆ ಬರ್ಲಿ, ಬಾಳೆಕುಂದ್ರಿಗೆ ಬರ್ಲಿ ಅಟ್ ಇಷ್ಟು ಅನುಗ ನಾನು ಮತ್ತೆ ಮುಂದೆ ಟಿಕೆಟ್ ಕೊಡ್ತಾ ಹೋದೆ ಸರ್.
ಹಾ.
ಕೊಟ್ಟ ತಕ್ಷಣ ಅಲ್ಲಿ ಬಂದ ಜನ ಎಲ್ಲ ಅವರು ಊರಲ್ಲಿ ಸಣ್ಣ ಬಾಳೆಕುಂದ್ರಿ ಸರ್.
ಎಲ್ಲಿ ಯಾವ
ಅಲ್ಲಿ ಹೋದ ತಕ್ಷಣ ಒಂದು ನೂರಾರು ಜನ ನಮ್ಮ ಬಸ್ ಮುಂದೆ ನಿಂತಾರೆ, ಒಂದ್ 20 ಜನ ಒಳಗತ್ತೆ ಹೊಡಿತಾ ಇದ್ದಾರೆ, ಎಲ್ಲ ತಲೆಗೆ ಹೊಡೆದಿದ್ದಾರೆ, ಇಲ್ಲೆಲ್ಲ ಹೊಡೆದಿದ್ದಾರೆ. ಆಮೇಲೆ ಡ್ರೈವರ್ ಹೊಡಿತಾ ಇದ್ದಾರೆ.
ನನಗ.
ನೀನು ಮರಾಠಿ ಮಾತಾಡೋಕೆ ಅಲ್ಲದು ಮರಾಠಿನೇ ಸರ್.
ಅಲ್ಲ ನೀವು
ಕೇಳ್ಬೇಕಲ್ಲ, ನ್ಯಾಯ ಹೋಗಿ ಸ್ಟೇಷನ್ ಇದೆ ಅಲ್ಲ, ಪೊಲೀಸ್ ಸ್ಟೇಷನ್ ಇದೆ ಅಲ್ಲ, ಕೇಳ್ಬೇಕಾ ಬೇಡವಾ
ಈಗ ನೀವು ಎಷ್ಟು ದಿನದಿಂದ ಅಲ್ಲಿ ಡ್ರೈವರ್ ಮಾಡತ್ತೀರಿ? ಆ ರೂಟಿಗೆ ಹೊಂಟಿರಿ?
ಸರ್? ನಾನು ಅಪಾರ್ಟ್ಮೆಂಟ್ 2008ರಿಂದ ನಾನು ಇಲ್ಲಾಂದ್ರೆ ನನ್ನ ಸರ್ವಿಸ್ 18 ವರ್ಷ ಅಲ್ಲೇ ಡ್ಯೂಟಿ ಮಾಡ್ತಿದ್ದೀನಿ ಸರ್.
ಈಗ ನಿಮ್ಗೆ ಮರಾಠಿ ಬರಂಗಿಲ್ಲ, ಅದಕ್ಕೆ ನಿಮ್ಮ ಮ್ಯಾಗ.
ನೀನು ಮರಾಠಿ ಕಲಿಬೇಕು ಮಾಡ್ಬೇಕು ಅಂತ ಸರ್. ಊರ್ ಜನ ಸರ್ ತಪ್ಪು ಮಾಡಿದ್ರೆ ಕೇಳ್ಬೇಕಲ್ಲ, ಪೊಲೀಸ್ ಸ್ಟೇಷನ್ ಇದೆ ಅಲ್ಲ. ಹಾ ಸರ್, ಊರಿನ ಜನ ಎಲ್ಲ ಬಂದು ಸೇರಿ ಹೊಡೆದ್ರೆ
ಈಗೇನ್ ಕಂಪ್ಲೀಟ್ ಕೊಟ್ರಿ ನೀವು?
ಅಲ್ಲಿ ಹೋಗಿ ಇದು ಗಾಡಿ ನಿಲ್ಲಿಸಿ ಬಂದಿದ್ದು ಸರ್. ಮೊದಲು ನಾನು MLC ಮಾಡಿಸುವಾಗ ಬಂದಿದ್ದು ಸರ್. ತುಂಬಾ ತ್ರಾಸ ಆಗ್ತಿದೆ ಸರ್, ಎಲ್ಲ ಕಡೆ ಒದ್ದಿದ್ದಾರೆ ತಲೆ ತಲೆ ಸರ್.
ಎಷ್ಟ್ ಜನ ಇದ್ರು ಸರ್?
ಸುಮಾರು ಗಾಡಿಯಲ್ಲಿ ಒಂದು 20 ಜನ ಹತ್ತಿದ್ರು ಸರ್.
ಎಲ್ಲಾ ಕಡೆ ಹೊಡೆದ್ರು.
ಎಲ್ಲ ತಲೆಗೆಲ್ಲ ಹೊಡೆದ್ರು ಸರ್. ನಾನು MLC ಮಾಡ್ತೀನಿ ಈಗ, ಅವ್ರು ಏನ್ ಟ್ರೀಟ್ಮೆಂಟ್ ಕೊಡ್ತಾರೆ ನೀವು ಮಾಡಿ
ಈ ಬಸ್ ಏನು ಹೇಳಿಲ್ಲ? ಇಲ್ಲ, ಬಸ್ ಇದ್ದವ್ರು ಏನು ಹೇಳಿಲ್ಲ?
ಹೇಳಿದ್ರು ಸರ್. ಕೇಳ್ತಿಲ್ಲ ಎಲ್ಲ ಹೆಣ್ಮಕ್ಳು
ಅಲ್ಲ, ಆಮೇಲೆ ಬಸ್ದಾಗ ಇದ್ದಾರ ಬಿಡಿಸಿದ್ರ ಏನ್ ಮಾಡಿದ್ರ?
ಯಾರು ಇಲ್ಲ ಸರ್, ಯಾರು ಬಿಡಿಸಿಲ್ಲ. ಅವ್ರು 20 ಜನ ಅವ್ರು ತೆಗಿಸಿ ಯಾರನ್ನ ತೆಗಿಸಿ ಎಲ್ಲ ಸರ್, ಮರಾಠಿ ಎಲ್ಲ ಸರ್.
ಎಲ್ಲ ಅವ್ರ ಏರಿಯಾದಾರ? ಎಲ್ಲ ಮರಾಠಿ, ಕನ್ನಡ ಮಾತಾಡಂತ ಹೊಡೆದ್ರು.
ಹಾ, ನೀನ್ ಕನ್ನಡ ಮಾತಾಡ್ಬೇಕು
ಎಲ್ಲಿಂದ ಎಲ್ಲಿ ಹೊಂಟಿದ್ರು ಅವ್ರು?
ಸರ್. ಅವರು ಇಲ್ಲಿಂದ CBT ಇಂದ ಅವ್ರು ಸಣ್ಣ ಬಾಳೆಕುಂದ್ರಿ ರೀ, ಒಂದ್ ಹುಡುಗ ಒಂದ್ ಹುಡುಗಿ.
ಸಿಟಿಯಿಂದ ಬಾಳೆಕುಂದ್ರಿಗೆ ಹೊಂಟಿದ್ರು.
ಹಾ, ಸಣ್ಣ ಬಾಳೆಕುಂದ್ರಿ ಸರ್.
ಎಲ್ಲಿ ಹತ್ತಿದ್ರಿ ಅವರು?
ಅವ್ರು ಸರ್ CBT ಒಳಗೆ ಹತ್ತಿದ್ರು. ಅವ್ರು ಸಣ್ಣ ಬಾಳೆಕುಂದ್ರಿ ಇಳಿಯವರು.
ಎಲ್ಲ ಇಲ್ಲೇ ಇಲ್ಲೇ ಕೇಳಿದ್ರೆ
ಹಾ ಸರ್, ನಾನು ಇಲ್ಲೇ ಕೇಳಿದೆ, ಟಿಕೆಟ್ ಟಿಕೆಟ್ ಅಂತ ಮಾಡ್ಕೋತ ಹೋದೆ. ಅವಳು ಮರಾಠಿ ಒಳಗೆ ಎರಡು ಕೊಡೋತಂದ್ಲು. ಸರಿಯಮ್ಮ, ನನಗೆ ಮರಾಠಿ ಬರಲ್ಲ, ಕನ್ನಡ ಇರುವಾಗ ಹೇಳಿ, ಏಯ್ ನೀನು ಮರಾಠಿ ಮಾತಾಡ್ಬೇಕು. ಹಾ, ಹೆಂಗ್ ಕೇಳಿದ್ರು ನೋಡಮ್ಮ ನನಗೆ.
ಹೆಣ್ಮಗಳು ಕೇಳಿದ ಮರಾಠಿ.
ಹಾ, ಮರಾಠಿ ಮಾತಾಡ್ಬೇಕು ನೀನು.
ಹೆಣ್ಮಗಳ ನಿಮ್ಮ ಮ್ಯಾಗ ದಬ್ಬಾಳಿಕೆ ಮಾಡ್ತಿದ್ದ.
ಹಾ ಸರ್, ಹೆಣ್ಮಕ್ಳು ಅವ್ನ ಪಕ್ಕದಲ್ಲಿ ಹುಡುಗ, ಅವ್ನ ಹುಡುಗ ಯಾರಿದಾನೋ ಗೊತ್ತಿಲ್ಲ. ಅವ್ ಇಲ್ಲಿ ಕಾಲೇಜ್ ಸ್ಟೂಡೆಂಟ್ ಇರ್ಬೋದು ಸರ್ ಅವ್ನು. ಬಟ್ ಅವ್ರ ಇಬ್ರು ಇದ್ರು. ಏ ಅವ್ನ ಊರ್ ಬರ್ಲಿ, ಅವ್ನು ಹಂಗ್ ಮಾಡ್ತಾನೆ ಹಿಂಗ್ ಮಾಡ್ತಾನೆ ಮರಾಠಿ ಒಳಗ ಮಾತಾಡ್ತಿದ್ರು ಸರ್ ಅವ್ರು. ಅವ್ರ ಊರ್ ಹೋದ ತಕ್ಷಣ ಸರ್ ಮಾದೇವ್ ಹುಕ್ಕೇರಿ ಅಂತ ಸರ್, ಮಾದೇವ್ ಹುಕ್ಕೇರಿ ಸರ್.